ವಾದ ಒಂದು ಕಲ್ಯಾಣೋತ್ಸವದಲ್ಲಿ ತಾವು ತಮ್ಮ ಚಿತ್ತವನ್ನು ಇತ್ತ ಕಡೆ ಕೊಟ್ಟರೆ ತಮಗೂ ಕೂಡ ಸಕಲ ಆರೋಗ್ಯ ಐಶ್ವರ್ಯ ಕಲ್ಯಾಣವನ್ನ ಈ ಜಗದ ಒಡೆಯರು ಜಗದ ರಕ್ಷಕರು ತಮಗೂ ಕೂಡ ನೀಡುವಂತ ಈ ಸಂದರ್ಭದ ಆಗಿದೆ ಈಗ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ ಪಾರ್ವೇ ಶಿವ ಚಂದ್ರಾ ಮಂಗೇ ಸಂಕಲ್ಪ ಕರೋ ಮೇ ಕೈವ ಲಕ್ಷ ಕಾಲ ಅಥವಾ ಹೂವಿಗೆ

स्वस्थ स्त्री विजया विजया श्रीमन रुपा शाली वाहन शके सर्वं भय नूरा नलवत्यों अन्या विश्वावसोरा मसमत्सरा दक्षिणा येना प्रथमा हिता शक्ला भक्षा पूर्वा भालुणे नक्षत्रा शिवयोगा भवकरणा भालवकरणा भानुवासरस्या आध्याश्वेतिने सुभाव होता संध्या

श्री प्रवीण विद्यर्गे सह कुटुंब वर्गस्य आध्या धर्म पत्नी सह श्रीमती सौभाग्यवते अक्षता प्रवीण विद्यर्गे नाम जस्य सह कुटुंब वर्गस्य आज श्री सद्भक्तानां प्रभु स्वामी हिरेमठ आध्या धर्म पत्नी सह श्रीमती सौभाग्यवते

समस्ता श्री सिद्धेश्वर संदया सकल निधेशका सिबंदे वर्गाणा तस्रे वीरभद्रैश्वर जात्रा महोत्सव सकल निधेशका सिबंदे वर्गाणा श्री विजयपुर नगरदा सगला निवासी वर्गाणा सहकुम्बा वरदस्य क्षेमस्य रिद्धियाभिजयया अभयया आयुः आई ऐश्वर्यया अविवृद्धत्वं जा समस्ता च मंगलाणि प्राप्तर्तम अध श्रे एवं गुण सद्भक्त नागे कहु क्षेम क्षेमा

ဒိုင်ရီ ria, းယာ ria, းဒိုင်ရီးယားဒိုင်ရီးယားဒိုင်ရီးယားဒိုင်ရီးယားဒိုင်ရီးယား

चला ये रक्षा कार्य सदा कार्य उत्तम मम मम सर्वता सर्वता कार्यक्रम कार्यक्रम श्री गुरु श्री गुरु वीरमत्रेश्वर वीरमत्रेश्वर स्वामी स्वामी भद्रकाली भद्रकाली देवता देवता श्री कल्याण कल्याण महोत्सव महोत्सव उत्तम समृद्ध रखलेश्वर्या रखलेश्वर्या ओगेश्वरी ओगेश्वरी श्री करार्थ श्री जनार्थ मम मम देना हित्या होत होय या व्यवहार अवहार अधिकार अभिवृद्ध्यर्थ अनक धन कनकोकरण्यर्थ अभिवृद्ध चिंतीत मनोरथ मनोरथ फल फल सिद्ध्यवन नव नवित जनित सचित सूचितकत्र மேஸ்வர சத்தி

द्वारा द्वारा उत्तर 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 अत्रेत बिद्यात्रे श्री महा महा गणपते गणपते गना पूजा पूजा करिष्य करिष्य तथा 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 सिद्ध सिद्ध विद्यातां भवसिताः आत्म सिद्धतां हरि सरसिद्धतां पवित्र पवित्र गंगा गंगा देवता देवता अलास अलास पूजा पूजा करिष्य करिष्य इति संकल्पः इति संकल्पः नोरी ಜಯಮಂಗಲ ಬಂದಾಗ ಅಲ್ಲಿ ಕೈ ಮುಗಿದಲ್ಲ ನಿಮ್ಮ ಎರಡೂ ಕೈಗಳನ್ನು ನೆತ್ತಿದೆ ದೇವರೇ ಕಾಣುವ ರೀತಿ ಈ ರೀತಿ ಹೇಳಿ ಅವರಿಗೆ ಗೌರವವನ್ನು ಶ್ರೀ ಗುರು ವೀರಭದ್ರೇಶ್ವರ ಮಹಾರಾಜಕಿ ಭಕ್ತೃ ಮಾತಾತಿ ಧರ್ಮಯೋಗೇಶ್ವರ ಸಿದ್ದರಾಮೇಶ್ವರ ಮಹಾರಾಜಕಿ ಸಕಲ ಕಾನು ಸಂತನೇವನ ಮಹಾರಾಜಕಿ ಸ್ವಾಂಬರೇ ನಮತ್ ಪರ ಮಹ

यो नमा ध्यायानम समर्पयाम आवाहयाम रन संपयाम पाद पाद सर्पयामे हस्त अर्घ्यम अर्घ्यम समर्पयांुजे आचर्पया नमः श्रीपद्मशृहादभ्योन्नमः सरसोडशचारपूजान् भवे भवेयोः शिवसाम्बजे नमः पार्वते शिव हर हर महादे भय गणपति पद्मशधी राम जय जय गणपति दिव्या नमस्ते

यमे यावस्व वर्णतम्मा यमे ದೇವತಾ ಶ್ರೀ ಭದ್ರಕಾಲಿ ದೇವರನ ಒಂದು ವರ ಮತ್ತು ವಧುವಿನ ನೋಡುವಂತಹ ಸಂದರ್ಭ ಈಗ ಶ್ರೀ ಗುರು ವೀರಭದ್ರೇಶ್ವರನ ಕಡೆಯವರಾಗಿರ್ತಕ್ಕಂತಹ ಈ ಭಾಗದ ಭೂಮಂಡಲಿನೇ ಅವರದು ಈ ಸತ್ಯ ಕೆರಡು ಊರು ಮಾಡ್ಕೊಳ್ಳೋನು ಭದ್ರಕಾಲಿ ದೇವರು ಯಾವ್ದಪ್ಪ ಅಂತಂದ್ರ ಕಪಿಲೇಶ್ವರ ದೇವಸ್ಥಾನದ ಊರು ಅಂದ್ರೆ ಇಬ್ರು ಊರಿನವರೇ ಆಗ್ಬೇಕಂದ್ರೆ ಮತ್ತೊಂದು ಊರಿಗೆ ಯಾಕೆ ಕರ್ಕೊಂಡ್ರೆ ದೇವರ ಬರಲಿಲ್ಲ ನೀವು ಅದಕ್ಕಾಗಿ ಈಗ ಎಲ್ಲಿಗೆ ಬಂದಿವದ್ರಕಾಳಿ ದೇವಿಯ ಒಂದು ಊರಿಗೆ ಬಂದಿವಿ ನಮ್ಮ ಗುರು ವೀರಭದ್ರನ ಕರ್ಕೊಂಡು ಬಂದ ತಕ್ಷಣವೇ ವಧು ಅಂತಂದ್ರ ಹುಡುಗಿಯನ್ನು ನೋಡುವಂತಹ ಸಂದರ್ಭ ಈಗ ಹೇಳ್ತಾರೆ ಬನ್ನಿ ಬನ್ನಿ ಹಿರಿಯ ಸ್ವಾಮಿಗಳು ಹಾಗೂ ಎಲ್ಲ ನಮ್ಮ ತಾವು ಬಂದಿದ್ದೀರಿ ನಾವು ಶಿವಯೋಗಿ ಸಿದ್ದರಾಮೇಶ್ವರ ಕ್ಷೇತ್ರವಾದಂತಹ ವಿಜಯಪುರ ಜಿಲ್ಲೆಯ ಸಿದ್ದೇಶ್ವರ ದೇವಸ್ಥಾನದಿಂದ ಬರುವಂತವರಾದ್ವಿ ಬಂದಿದ್ದೀರಿ ಯಾವ ವಿಷಯಕ್ಕ ಅಂತಂದ್ರ ನಮ್ಮ ಹುಡುಗನ ಸರಿಸಮನಾದಂತಹ ಜಗನ್ಮಾತೆಯಾದಂತಹ ಲೋಕದ ರಕ್ಷಕೆಯಾದಂತಹ ಸ್ತ್ರೀ ಭದ್ರಕಾಳಿಯನ್ನ ನಮ್ಮ ಹುಡುಗನಿಗೆ ಅಂತಂದ್ರ ಜಗತ್ತಕ್ಷಕನಾದಂತಹ ವೀರಭದ್ರನಿಗೆ ನೋಡಬೇಕಂತ ಇದೆ ಬಂದಿದ್ದೇವೆ ಒಳ್ಳೆ ವಿಚಾರ ಆಯ್ತು ನಿಮಗೆ ಇಲ್ಲಿ ಬರ್ಲಿಕ್ಕೆ ಅಪ್ಪನೇನು ದಯಪಾಲಿಸೋರು ಯಾರು ಯಾರಪ್ಪ ಅಂತಂದ್ರ ಕೈಲಾಸದ ಒಡೆಯನಾದಂತಹ ವಿಷವನ್ನು ಕುಡಿದು ವಿಷಕಂಠನಾದಂತಹ ಕಾಳಿಯ ಒಡೆಯನಾದಂತಹ ಶ್ರೀ ಪರಮೇಶ್ವರನು ಹೇಳಿದಾಗಿ ನಾವು ಇಲ್ಲಿಗೆ ಬರುವಂತವರಾದ್ವಿ ಹೌದು ಇದೆಲ್ಲ ನಿಮ್ಮ ಊರು ಎಲ್ಲ ತಿಳಿಸ್ಕೊಟ್ರಿ ಮತ್ತು ನಮ್ಮ ಮಂದಿಗೆಲ್ಲ ನಿಮ್ಮ ಹುಡುಗ ಏನು ಮಾಡ್ತಾನೆ ಸ್ವಲ್ಪ ಅವೇರ್ನೆಸ್ ಬೇಕಲ್ಲ ಸುಲಗ್ನ ನೀವು ಸಮಾಧಾನ ಕೊಂಡ್ರಿ ಎಲ್ಲಾ ತಲೆಗಿರ್ತದ ಅರ್ಧ ಮರ್ಧ ಆಗಂಗಿಲ್ಲ ನೀವು ಕೊಟ್ಟಿರೋದ್ರೆ ನಮ್ಮ ಕೈ ಆಗದ ಬರೀ ನೇಕನಾಗ ಕಲರೈತಿ ಯಾವ್ದಪ್ಪ ಅಂತಂದ್ರೆ ಜಗನ್ ಮಾತೆ ಹೇಳ್ತಾಳ್ರಿ ರಕ್ತ ಬೀಜ ರಕ್ತವನ್ನ ಹರಿಸಿ ಕುಂಕುಮವನ್ನಾಗಿ ನಿಮ್ಮ ಹಣೆಯಲ್ಲಿ ಇಟ್ಟಿದ್ದಾಳ ಸೂರ್ಯನ ಅಗ್ನಿಯನ್ನು ತೆಗೆದು ಬಂಗಾರವನ್ನ ಮಾಡಿ ನಿಮ್ಮ ಕೊರಳ ಹಾಕಿದ್ದಾಳ ಸಿಡಿದು ಮಿಂಚಂತಹ ಸಿಡಿಲನ್ನೇ ಅಡಗಿಸಿ ಬೆಳ್ಳಿಯನ್ನಾಗಿ ಮಾಡಿ ನಿಮ್ಮ ಕಾಲೊಳಗ ಕಾಲುಂಗ್ರವನ್ನಾಗಿ ಮಾಡಿದಾರ ಪರಿಸರಕ್ಕೆ ಹೋಲಿಸುವಂತಹ ಕೈ ಬೆಳೆಗಳೇ ನಿಮ್ಮ ಕೈ ಬೆಳೆಗಳೇ ಅದಾವು ಏನಪ್ಪಾ ಅಂತಂದ್ರೆ ನೋಡ್ರಿ ಕುಂಕುಮ ಹಚ್ಚುವುದರಿಂದ ಏನಾಗ್ತದೆ ಹೆಣ್ಣು ಮಕ್ಕಳಿಗೆ ಶಾಂತಿ ನೆಲೆಸದ ಇನ್ನು ಕೈ ಬೆಳೆಗಳು ಕೈ ಬೆಳೆಗಳೇನಪ್ಪಾ ಅಂತಂದ್ರೆ ಒಂದೇದಾಗಿ ಶಾಸ್ತ್ರೀಯ ಪರವಾಗಿ ಅಂದ್ರ ನಮ್ಮ ಪೂಜಾ ಪರಂಪರೆಯ ಪರವಾಗಿ ಬಳೆಗಳ ಹಾಕೋದ್ರಂತ್ರ ಲಕ್ಷಣ ಅಂತ ಕರಿತೇವಿ ನೋಡ್ರಿ ಬಳೆಗಳನ್ನ ಹಾಕೋದ್ರಿಂದ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆ ಬರಂಗಿಲ್ಲ ಅಂತೇಳಿ ವಿಜ್ಞಾನ ಹೇಳುತ್ತದೆ ಯಾಕಂದ್ರೆ ಬಳೆಗಳ ಮೇಲೆ ಕೆಳಗೆ ಇಳಿದೂರಿದಂತ್ರ ಹೆಣ್ಣು ಮಕ್ಕಳಿಗೆ ಗರ್ಭಕೋಶದ ಸಮಸ್ಯೆ ಬರಂಗಿಲ್ಲ ಇನ್ನ ಸಿಡಿಲು ಅಬ್ಬರದ ಕಾಮವನ್ನು ಕಟ್ಟುವಂತಹ ಶಕ್ತಿ ಯಾರಲ್ಲಿ ಐತಿಪಾ ಅಂತಂದ್ರ ಕಾಲುಂಗರದಲ್ಲಿ ಐತಿ ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಏನ್ ಮಾಡ್ತಾರಿಪ್ಪ ಅಂತಂದ್ರ ಕಾಲುಂಗರವನ ಧರಿಸ್ತಾರೆ ಹೆಣ್ಣಿನಲ್ಲಿ ಕಾಮ ಕಡಿಮೆ ಆಗಲಿ ಅಂತ ಹೇಳಿ ತಿಳಿದುಕೊಂಡು ಆದ್ರ ಹೆಣ್ಮಕ್ಳು ಏನು ವಿಚಾರ ಮಾಡಂಗಿಲ್ಲ ಏನಂತಾರಪ್ಪ ಅಂತಂದ್ರೆ ನಮ್ಗ ಬಂಧನದೊಳಗೆ ಹಾಕಿ ಬಿಟ್ಟಿರಿ ನೀವು ಇಟ್ಟು ಎಲ್ಲಾ ಹಾಕಿ ಬಂಧನದೊಳಗೆ ಹಾಕಿ ಬಿಟ್ಟಿರ್ತೀರಿ ಬಂಧನ ಅಲ್ಲದು ನಿಮ್ಮನ್ನ ನೀವು ರಕ್ಷಣೆ ಆಗ್ಬೇಕಂತ ಹೇಳಿ ತಿಳಿದುಕೊಂಡು